ನೋಡ್ರಿ ಗುಲ್ಬರ್ಗ ಹೊಲಕತ್ತಿದೇವ್ರಿ ಯಜಮಾನ್ರು, ನಾನು, ಸಮೃದ್ಧಿ ಎಲ್ಲಾರು ಹೊಲತ್ತಿದೇವ್ರಿ. ಸಮೂಹ ಅಂತ ಸಾಲಿ ಹೋಗ್ಯಾನ್ರಿ. ಈಗ ನಾವು ಅಷ್ಟ ಈಗ ಒಂದು ಜಲ್ದಿ ಹೋಗಿ ಬರ್ತೇವ್ರಿ, ಒಂದು ಸ್ವಲ್ಪ ಕೆಲಸ ಅದ ರೀ, ಅದಕ್ಕೆ ಕಲ್ಬುರ್ಗಿ ಹೋಗಿ ಬರ್ತೇವ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಅವ್ರ ಅಜ್ಜಿಗೆ ಹೆಂಗೆ ಬಾಯ್ ಮಾಡ್ತಾಳೆ. ಬಾಯ್ ಮಾಡು ಅಜ್ಜಿಗೆ, ಅಜ್ಜಿಗೆ ಬಾಯ್ ಮಾಡು ಹೋಗಮ್, ಪಟ್ನೆ ಬಾಯ್ ಮಾಡು, ಇಲ್ಲದೆ ಬಾಯ್ ಮಾಡು.
ಹ್ಞೂ thank you thank
ಹ್ಞೂ ಒಂದು thanks ಅಂತ ಕೊಡು ಅಜ್ಜಿಗೆ, thanks ಕೊಡು. ಹ್ಞೂ ಬಾಯ್ ಮಾಡ್ದಿ, ನಡಿ ನಡಿ, ನನಗೆ ಬೇಡ, ಅಜ್ಜಿಗೆ ಕೊಡು thanks.
you. ನಿಂದ್ರ ಕೊಡ್ಲತ್ತ.
ಇದು ನೋಡ್ರಿ ಫ್ರೆಂಡ್ಸ ಮನೇನ ವಿಡಿಯೋ ರೀ. ಅಂದ್ರೆ ಶನಿವಾರದ ದಿನ ಏನೋ ಮಾ ವಿಡಿಯೋ ಅದ ರೀ. ಇದು ಮನೆ ಎಲ್ಲ ತೊಳೆದ ಮನೆಯೆಲ್ಲ ಕ್ಲೀನ್ ಮಾಡಿದ್ರಿ ಅವತ್ತು. ಯಾಕಂದ್ರೆ ಮತ್ತು ನಾಳೆಗೆ ಐತಾರದ ಅಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ರಿ. ಮತ್ತೊಂದು ಸ್ವಲ್ಪ ಒಳಗಿನ ಮನೆ ಅದೆಲ್ಲ ತೊಳ್ಕೊಂಡು ಮತ್ತು ಹೊರಗೆ ಅಡುಗೆ ಮಾಡಲ್ಲಿದೆ ಅಡುಗೆ ಮನೆ ಭೀ ತೊಳ್ಕೊಂಡ್ರಿ ನಾವು. ಯಾಕಂದರೆ ಇವು ಪರ್ಸಿ ಅವಲ್ರಿ, ಈ ರೀತಿ ಕಾಣಿಸ್ತಾವೆ ಕಪ್ಪಗಾಗಿ ನಾವು ಎಷ್ಟು ತೊಳೆದ್ರು. ನೋಡಿರಿ ಎಲ್ಲ ಎತ್ತಿಟ್ಬಿಟ್ಟೇನಿ ರೀ, ಮ್ಯಾಕ ಎತ್ತಿಟ್ಬಿಟ್ಟು ಎಲ್ಲ ಸ್ವಚ್ಛ ಮಾಡಿ ಮನೆಯೆಲ್ಲ ಕ್ಲೀನ್ ಆಯ್ತು ರೀ. ಈಗ ಮನೆ ಅಂತೂ ಕ್ಲೀನ್ ಆಗ್ಯದ ರೀ, ಮನೆ ಕೆಲಸ ಆಗ್ಯದ. ಸಮೂಹನು ಸಾಲಿಗೆ ರೆಡಿ ಮಾಡಬೇಕು. ಮತ್ತು ಇದು ನೋಡಿರಿ ಹೊರಗಿನ ಪಡ್ಸಾಲಿ ಇದು ಭೀ ತೊಳೆದೀನಿ. ನಮ್ಮ ಸಮೂಹ ಚ ಮತ್ತು ಸಮೃದ್ಧಿ ಇಬ್ರು ಆಟ ಆಡಕತ್ತಾರ ನೋಡ್ರಿ. ಸಮೃದ್ಧಿ ಎಲ್ಲರಿಗೂ ಹಾಯ್ ಮಾಡಕತ್ತಾರ. ಸಮೂಹ ಅಂತಂದ್ರೆ ಟಿ ವಿ ನೋಡಕತ್ತಾನ ರೀ ಮೊಬೈಲ್ ಒಳಗೆ, ಫೋನ್ ನೋಡಕತ್ತಾನ. ಮತ್ತು ಕೌಂದಿಗಳ್ನು ಹಾಕೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ಕೌಂದಿ ಭೀ ಇವಾಗದ ಒಂದು ತಿಂಗಳ ಬಂತಲ್ರಿ, ಅದಕ್ಕೆ ಕೌಂದಿ ಒಗದ್ರೆ ಐತಂತೆ ಕೌಂದಿನೂ ಒಗಿಲಕ್ಕೆ ಹಾಕಿ ನೋಡ್ರಿ ಇಲ್ಲೇ. ಈಗ ಪ್ಯಾಕಿಂಗ್ ರೆಡಿ ಮಾಡಕತ್ತಿದೇವ್ರಿ. ಇವು ಪ್ಯಾಕಿಂಗ ರೆಡಿ ಮಾಡಿ ಕೊಟ್ಟು ಕಳಿಸ್ತೀನಿ ರೀ. ಯಜಮಾನ್ರ ಸಂಗಟ ತೊಗೊಂಡು ಹೋಗ್ತಾರೆ. ಪ್ರಿಂಟ್ ಅಂತಂದ್ರೆ ಅಲ್ಲೇ ಸೇರಿಸ್ತಾರೆ ಅವ್ರು, ಇಲ್ಲೇ ಪ್ಯಾ ಪ್ರಿಂಟಿನ ಕಡೆಕವಲ್ರಿ ಅವ್ರು ಸೇರಿಸ್ತಾರೆ. ಇಲ್ಲೆಲ್ಲ ಪ್ಯಾಕ್ ಮಾಡಿಬಿಡ್ಲತ್ತೀನಿ ಈಗ ಸು ಪ್ಯಾಕ್ ಮಾಡಿ ಕಳಿಸ್ತೀನಿ ರೀ. ಈಗ ಮೊದಲು ಒಯ್ದು ಕೇಸಿಂದ್ರ ಯಜಮಾನ್ರ ಪೋಸ್ಟಿಗೆ ಕೊಟ್ಟು ಬರ್ತಾರೆ. ಈಗ ಪ್ಯಾಕ್ ಮಾಡಿ ಕೊಡ್ತೀನಿ ರೀ ಅವ್ರ ಕೈದಾಗ. ಈಗ ನೋಡ್ರಿ ಸಿಗಿ ಸೀರೆಗಳ ಪ್ಯಾಕಿಂಗ್ ಮಾಡಕತ್ತೀನಿ ರೀ. ಇಲ್ಲೇ ಇದಿಷ್ಟು ಮಾಡೀನಿ ರೀ, ನಾ ಪ್ಯಾಕಿಂಗ್ ಮಾಡಬೇಕು. ಇವತ್ತು ಶನಿವಾರ ಬಡ ಬಡ ಜಲ್ದಿ ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ ರೀ. ಯಜಮಾನ್ರು ತೊಗೊಂಡು ಹೋಗ್ತಾರೆ. ಯಾಕಂದ್ರೆ ಶನಿವಾರ ಜಲ್ದಿ ಬಂದತ್ತವಲ್ರಿ, ಅದಕ್ಕೆ ದೌಡ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ ರೀ. ನಿನ್ನೆ ಬಂದಿದ್ದು ರೀ, ಇನ್ನೇನು ಶುಕ್ರವಾರ ಕಳಿಸ್ಬೇಕಂದೇವ್ರಿ ಪ್ಯಾಕಿಂಗ್. ಆದ್ರೆ ನಿನ್ನೆ ಗೌರ್ಮೆಂಟ್ ಹಾಲಿಡೇ ಐತಲ್ರಿ, ಬಂದಿತ್ತು. ಅದಕ್ಕೆ ಇವತ್ತು ಶನಿವಾರ ತೊಗೊಂಡು ನಡ್ದಾರೆ ಯಜಮಾನ್ರು. ಇನ್ನೊಂದಿಷ್ಟು ಪ್ಯಾಕಿಂಗ್ ಮಾಡವರಿ, ಮಾಡಿ ಕಳಿಸ್ಕೊಡ್ತೀನಿ ರೀ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ನಾನಂತೂ ಫುಲ್ ಖುಷಿ ರೀ. ಯಾಕಪ್ಪ ಅಂತಂದ್ರಿ ಆ ನಿಮ್ಮೆಲ್ಲರ ಇಷ್ಟದಂತೆ ನಿಮ್ಮೆಲ್ಲರ ಫೇವ್ರೇಟ್ ಆಗಿರುವಂತ ಸೀರಿನ ಇವತ್ತ ರೀಸ್ಟಾಕ್ ಮಾಡ್ಸಿದ್ದೀನಿ ರೀ. ನಾನು ಫಸ್ಟ್ ಟೈಮ್ ಈ ಸೀರೆ ಒಳಗೆ ಇದ್ರೊಳಗೆ ನಾನು ಸ್ಟಾಕ್ ತಗೊಂಬಂದಾಗ ಸ್ಟಾಕ್ ಪೂರ್ತಿ ಒಂದ್ ರಾತ್ರಿ ಒಳಗ ಸ್ಟಾಕ್ ಎಲ್ಲ ಖಾಲಿ ಆಗಿತ್ರಿ. ಅದಕ್ಕ ಮತ್ತ ರೀಸ್ಟಾಕ್ ಮಾಡಿಸ್ರಿ ಅಕ್ಕ ಮಾಡಿಸ್ರಿ ಅಕ್ಕ ಅಂತ ಹೇಳಿ ಎಲ್ಲರೂ ಹೇಳಕತ್ತಿ ಸಲಕ ಮತ್ತ್ ರೀಸ್ಟಾಕ್ ಮಾಡಿ ನೋಡ್ರಿ. ಸ್ಮಾಲ್ ಮ್ಯಾಂಗೋ ಬಾರ್ಡರ್ನ್ಯಾಗ ಮ್ಯಾಂಗೋ ಬಾರ್ಡರ್ ಸಾರಿ ಏನಂತಾರಿ ಸೆಮಿ ಮೈಸೂರು ಸಿಲ್ಕ್ ಸಾರಿ ರೀ. ಮ್ಯಾಂಗೋ ಬಾರ್ಡರ್ನ್ಯಾಗ ರೀಸ್ಟಾಕ್ ಮಾಡ್ತೀನಿ ರೀ. ನಿಮ್ಮೆಲ್ಲರ ಇಷ್ಟದಂತೆ ರೀ. ಮತ್ತ ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ರೀ. ಕ್ವಾಲಿಟಿ ಬಗ್ಗೆ ಮಾತಾಡಂಗೆ ಇಲ್ರಿ, ಯಾಕಂದ್ರ ಪ್ರೀಮಿಯಂ ಕ್ವಾಲಿಟಿ ಒಳಗ ತರ್ಸಿನ್ರಿ. ಈಗ ನಿಮ್ಗೆ ಎಲ್ಲರಿಗೂ ಗೊತ್ತದ ರೀ, ಒಬ್ರೊಬ್ರ ಒಂದೊಂದ್ ಸರಿ ತರ್ಸ್ಕೊಂಡಾರ, ಎರಡ್ ಮೂರ್ ಸರ್ತಿ ನಮ್ಮಲ್ಲಿ ಸೀರೆ ತರ್ಸ್ಕೊಂಡಿರಿ. ಯಾಕಂದ್ರ ಕ್ವಾಲಿಟಿ ಭಾಳ ಚಲೋ ಅವರಿ ಯಾಕಂತ ಎಲ್ಲರೂ ಹೇಳಕತ್ತೀರಿ. ಫೋನ್ ಹಚ್ಕಿಸಿದ ಸೀರೆ ಬಂದ್ಮೇಲೆ ಮತ್ತ ಕ್ವಾಲಿಟಿ ಭಾಳ ಚಲೋ ಅವರಿ ಯಾಕಂತ ಹೇಳಿ ಹೇಳಿರಿ. ಹಂಗಾಗಿ ಈಗ ರೀಸ್ಟಾಕ್ ಆಗೈತ್ ನೋಡ್ರಿ. ಸ್ಮಾಲ್ ಮ್ಯಾಂಗೋ ಬಾರ್ಡರ್ದ ಬಡ ಬಡ ಅಂತ ತಡ ಮಾಡ್ಲಾರ್ದ ಯಾರ್ ಬುಕ್ ಮಾಡ್ಕೋತೀರಿ ನೋಡ್ರಿ, ಅವ್ರಿಗೆ ಮಾತ್ರ ಸಿಗ್ತದ್ರಿ. ಪಟ ಪಟ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಇದ್ರದ ಕಲರ್ಸ್ ಎಷ್ಟವ ಅಂತ ನೋಡ್ಕೊಂಡ್ಬಿಡ್ರಿ ಮೊದ್ಲ. ಮತ್ ನಾನು ಯಾವ ರೀತಿ ಬುಕ್ ಮಾಡ್ಕೊಳ್ಳೋದಂತ ಹೇಳ್ತೀನಿ ರೀ. ಇಲ್ಲಿ ನೋಡ್ರಿ ಕಲರ್ಸ್ನಾಗ ನಿಮ್ಗ ಇದ್ರೊಳಗ ಯಾವುದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ಬಿಡ್ರಿ ನನಗೆ ಬಡ ಬಡ ಅಂತೇಳಿ. ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ರೀ ಇದ. ಮೊದಲು ನಾನು ವಿಡಿಯೋಸ್ ಹಾಕಿದಾಗ, ಫಸ್ಟ್ ಟೈಮ್ ವಿಡಿಯೋಸ್ ಹಾಕಿದಾಗ ಎಲ್ಲರೂ ಕೇಳಿ ಕೇಳಿ ಆಮೇಲೆ ಬೇಜಾರು ಮಾಡ್ಕೊಂಡ್ರಿ, ಇಲ್ಲ ಅಕ್ಕ ಅದ್ರೊಳಗೆ ರೀಸ್ಟಾಕ್ ಮಾಡಿಸ್ರಿ ಅಕ್ಕ ಮಾಡಿಸ್ರಿ ಅಕ್ಕ ಅಂತ ಹೇಳಿ. ರೀಸ್ಟಾಕ್ ಮಾಡ್ಸಕ ಇಷ್ಟು ದಿನ ಬೇಕಾಯ್ತ್ರಿ ನನಗೆ. ನೋಡ್ರಿ, ನಿಮ್ಮೆಲ್ಲರ ಫೇವ್ರೇಟ್ ಮ್ಯಾಂಗೋ ಬಾರ್ಡರ್ನಾಗ ರೀಸ್ಟಾಕ್ ಮಾಡ್ಸೀನಿ. ಇದ್ರೊಳಗ ಎಷ್ಟು ಕಲರ್ಸ್ ಅವೈಲೇಬಲ್ ಅವ ಅಂತ ಹೇಳಿ ಕಿಸಿಂದ್ರ ಕಲರ್ಸ್ಗಳು ತೋರಿಸ್ತೀನಿ ನೋಡ್ರಿ. ಇದು ನೋಡ್ರಿ, ಅದಕ್ಕ ಏನ್ ಕಲರ್ ಅಂತ ಗೊತ್ತಿಲ್ರಿ ನಿಮ್ಗೆ. ಯಾವ್ದೇ ಕಲರ್ಸ್ ಈ ಸೀರೆಗಳ ಒಳಗ ಯಾವ್ದೇ ಕಲರ್ಸ್ ಇಷ್ಟ ಆದ್ರೂ ಪಟ ಪಟ ಅಂತ ಹೇಳಿ ಸ್ಕ್ರೀನ್ ಶಾಟ್ ಹೊಡ್ದ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ವಾಟ್ಸಪ್ ಮಾಡ್ರಿ. ಮತ್ತ ಕಾಲ್ ಮಾಡ್ರಿ ಅಂತಂದ್ರ ನಾನಾ ರಿಸೀವ್ ಮಾಡ್ತೀನಿ ರೀ. ಕಾಲ್ ಆದ್ರೂ ಮಾಡ್ರಿ. ಮತ್ತೆ ಮೆಸೇಜ್ ಅಂತಂದ್ರ ರಿಪ್ಲೈ ಮಾಡ್ಲಕ್ ಒಂದ್ ಸ್ವಲ್ಪ ಲೇಟ್ ಆತ್ರಿ. ಯಾಕಂದ್ರ ಮೆಸೇಜ್ ಅಂತಂದ್ರ ನಮ್ ತಮ್ಮ ಚೆಕ್ ಮಾಡ್ತಾನ್ರಿ. ಹಂಗಾಗಿ ಮೆಸೇಜ್ಗಳಿಗೆ ಜಲ್ದಿ ರಿಪ್ಲೈ ಹಾಕಕ್ ಆಗಂಗಿಲ್ರಿ ನಮಗ. ಅದಕ್ಕ ಬಡ ಬಡ ಅಂತ ಹೇಳಿ ಫೋನ್ ಮಾಡಿ ಆದಷ್ಟು ಜಲ್ದಿ ಜಲ್ದಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಲಿಮಿಟೆಡ್ ಸ್ಟಾಕ್ ರೀ, ಮತ್ ಸಿಗಂಗಿಲ್ಲ. ದಸರಿ ಹಬ್ಬದ ಆಫರ್ ಅಂತಾನೆ ತಿಳ್ಕೊಂಬಿಡ್ರಿ. ದಸರಿ ಹಬ್ಬಕ್ಕ ಹ್ಮ್ ಬಂದ ನೋಡ್ರಿ ಮ್ಯಾಂಗೋ ಬಾರ್ಡರ್ ಸಾರಿ. ಯಾರಿಗೆಲ್ಲ ಬೇಕು ಬಡ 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 ಅಂತೇಳಿ ಸ್ಕ್ರೀನ್ ಶಾಟ್ ಹೊಡ್ದ ಬುಕ್ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ನೋಡ್ರಿ ಚಾಕ್ಲೇಟ್ ಸಾರಿ, ನಿಮ್ಮೆಲ್ಲರ ಫೇವ್ರೇಟ್ ಮ್ಯಾಂಗೋ ಬಾರ್ಡರ್ನಾಗ ಎಷ್ಟು ಮಸ್ತ್ ರೀ. ಮತ್ತ friends, all over India free shipping ಕೊಡ್ತೇವ್ರಿ. Shipping charge ಎಲ್ಲ ನಾವೇ ಪೇಮೆಂಟ್ ಮಾಡಿರ್ತೇವೆ. ಐದರಿಂದ ಆರು ದಿನದೊಳಗೆ, ಆರು ದಿನ ಐದರಿಂದ ಆರು ದಿನದೊಳಗ ಸೀರೆ ಬಂದ ನಿಮ್ಮ ಮನೆ ಬಾಗಿಲು ತರ್ತಾವ. ಅದಕ್ಕಿಂತ ಜಲ್ದಿನೂ ಬರ್ತಾವ್ರಿ ಸಮೀಪ ಇದ್ರ. ಒಂದ್ ಸ್ವಲ್ಪ ದೂರ ಇದ್ರ ಒಂದ್ ಎರಡು ದಿನ ಲೇಟ್ ಆತಾವ್ರಿ. ಆದ್ರ ಲೇಟ್ ಆದ್ರೂ ಪರವಾಗಿಲ್ರಿ, ಆದ್ರ ಬರ್ತಾವ್ರಿ ಸೀರೆ ಅಂತೂ ಗ್ಯಾರಂಟಿ ರೀ. ಯಾಕಂದ್ರೆ ನಾವು ಪಕ್ಕಾ ಹಳ್ಳಿ ರೈತರ್ರಿ, ರೈತರು ನಾವು. ನಾನಿರೋದ ಹೊಲದೊಳಗ, ಯಾರಿಗೂ ಮೋಸ ಮಾಡಂಗಿಲ್ರಿ ನಾವು ರೈತರ. ಆ ನೋಡ್ತಿರ್ಬೋದ್ರಿ. ಮತ್ತ ಇದ್ರೊಳಗ ಏನಾರೇ ಡ್ಯಾಮೇಜ್ ಬಂದ್ರ ಅಷ್ಟ ರಿಟರ್ನ್ ಆಪ್ಷನ್ ಇರ್ತರಿ. ಕಲರ್ಸ್ ಎಲ್ಲ ಈಗ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ರಿ, ಆ, ಅವಾಗ ರಿಟರ್ನ್ ಆಪ್ಷನ್ ಇರಂಗಿಲ್ರಿ. ಏನಾರ ಡ್ಯಾಮೇಜ್ ಬಂದಿತ್ತಪ್ಪ ಅಂತಂದ್ರ ನೀವ ನಾವು ಕಳ್ಸಿರೋ ಪ್ಯಾಕಿಂಗ್ ನ ಓಪನ್ ಮಾಡುವಾಗ ವಿಡಿಯೋಸ್ ಮಾಡ್ಕೊಂಡ್ರಿ, ಅದ್ರದ ಡ್ಯಾಮೇಜ್ ಬಂದಿತ್ತಂತಂದ್ರ ನಾವ ರಿಟರ್ನ್ ಆಪ್ಷನ್ ಅದ ರೀ. ಅವಾಗ ನಾವ ರಿಟರ್ನ್ ಮಾಡಿ ಬ್ಯಾರೆ ಸೀರಿನ ಕಳಿಸ್ತೇವ್ರಿ. ಇಲ್ಲಿ ನೋಡ್ರಿ, ಇದ್ರೊಳಗ ಎಷ್ಟ್ ಕಲರ್ಸ್ ಅವ ಅಂತ ನಾನ್ ತೋರ್ಸಕತ್ತೀನ್ರಿ. ಪಟ್ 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 ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ಆದಷ್ಟು ಜಲ್ದಿ ಬುಕ್ ಮಾಡ್ಕೋರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಯಾರಿಗೆಲ್ಲ ಬೇಕು ಪಟ ಪಟ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಅಥವಾ ಕಾಲ್ ಏನಾದ್ರೂ ಮಾಡ್ರಿ. ಫೋನ್ ಮಾಡಿದ್ರ ನಾನು ರಿಸೀವ್ ಮಾಡ್ತೀನಿ ರೀ. ವಾಟ್ಸಪ್ ಮಾಡ್ದಂದ್ರ ನಮ್ಮ ತಮ್ಮ ರಿಪ್ಲೈ ಹಾಕ್ತಾನ್ರಿ ನಿಮ್ಗೆ ಮೆಸೇಜ್ನಾಗ. ಈಗ ಮೊದಲು ತೊಗೊಂಡವ್ರಿಗಂತೂ ರೇಟ್ ಗೊತ್ತೇ ಅದ ರೀ, ಇವು ಸೀರೆ ರೇಟ ಎಷ್ಟು ಅಂತ ಹೇಳಿ. ಯಾಕಂದ್ರ ಇದ್ರೊಳಗೆ ನಾನು ಎರಡು ಸರ್ತಿ ಸ್ಟಾಕ್ ರೀಸ್ಟಾಕ್ ಮಾಡ್ಸಿದ್ರಿ ಆ ಸರ್ತಿನೂ. ಇವಾಗ ಇಷ್ಟು ದಿನದ ಮೇಲೆ ಮತ್ತೆ ರೀಸ್ಟಾಕ್ ಆಗ್ಯದ ನೋಡ್ರಿ. ನಿಮ್ಮೆಲ್ಲರ ಫೇವ್ರೇಟ್ ಮ್ಯಾಂಗೋ ಬಾರ್ಡರ್ನಾಗ ಇದು ನೋಡ್ರಿ. ಈಗ ಒಂದ್ ಸೀರೆ ನಾನು ಬಿಚ್ಚಿನೂ ತೋರಿಸ್ತೀನಿ ರೀ, ಸೆರಗ ಅದೆಲ್ಲ ಯಾವ ರೀತಿ ಬಂದಾವ ಅಂತ ಹೇಳ್ಕಿಸಿಂದ್ರ. ಇಲ್ಲಿ ನೋಡ್ರಿ, ಸೀರೆ ಅಂತೂ ನೋಡಂಗೆ ಇಲ್ರಿ. ಕ್ವಾಲಿಟಿ ಬಗ್ಗೆದಾಗಂತೂ ಮಾತಾಡಂಗೆ ಇಲ್ರಿ. ಯಾಕಂದ್ರೆ ನಾನು ಪ್ರೀಮಿಯಂ ಕ್ವಾಲಿಟಿ ಒಳಗನ ತರ್ಸಕತ್ತೀನಿ. ನೋಡ್ತಿರ್ಬೋದ್ರಿ, ಇಲ್ಲೆಲ್ಲ ಸಣ್ಣ ಜರಿ ಲೈನ್ಸ್ಗಳ ಬಂದವ್ರಿ ಸೆರಗಿಗೆ. ಫುಲ್ ರಿಚ್ ಅಂದ್ರೆ ರಿಚ್ ಆಗಿ ಬಂದ ಸೆರಗಂತ್ರ ಫುಲ್ ಗ್ರ್ಯಾಂಡ್ ಆಗಿ ಲೈನ್ಸ್ ಬಂದಾವ ನೋಡ್ರಿ ಸೆರಗಿಗೆಲ್ಲ. ನೋಡ್ರಿ, ಈ ರೀತಿ ಲೈನ್ಸ್ ಬಂದಾವ ಸೆರಗೆಲ್ಲ. ಮತ್ತ ಬ್ಲೌಸ್ ಅಂತಂದ್ರ ರನ್ನಿಂಗ್ ಬ್ಲೌಸ್ ಇರ್ತದ್ರಿ. ನೋಡ್ತಿರ್ಬೋದ್ರಿ, ಇದ ರನ್ನಿಂಗ್ ಬ್ಲೌಸ್ ಅದ ಇದ್ರೊಳಗ.
ಇದ್ರೊಳಗ ಯಾವುದೇ ಸೀರೆ ಇಷ್ಟ ಆದ್ರೂ ಬಡ ಬಡ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಮತ್ತೆ ಮತ್ತೆ ಹೇಳಕತ್ತೀನಿ ಬೇಜಾರು ಮಾಡ್ಕೋಬೇಡ್ರಿ. ಮತ್ತ ಸ್ಟಾಕ್ ಖಾಲಿ ಆದ್ಮೇಲೆ ಮತ್ತೆ ಫೋನ್ ಮಾಡಕ್ ಹೋಗ್ಬೇಡ್ರಿ ಪಟ್ ಅಂತೇಳಿ. ಯಾಕಂದ್ರೆ ಮತ್ತ ಮತ್ತಮ್ಮ ಜಲ್ದಿ ರೀಸ್ಟಾಕ್ ಆಗಂಗಿಲ್ರಿ. ದಸರಿ ಹಬ್ಬ ದೀಪಾವಳಿ ಹಬ್ಬ ಹೊಂಟಾವ, ಪಟ್ ಅಂತ ಈಗ ಬುಕ್ ಮಾಡ್ಕೊಂಡ್ಬಿಡ್ರಿ. ಯಾರ ಫಸ್ಟ್ ಬುಕ್ ಮಾಡ್ಕೋತೀರಿ ಅವರಿಗೆ ಪಟ ಪಟ ಅಂತೇಳಿ ಕಲರ್ಸ್ಗಳ ನೋಡ್ಕೊಂಡ ಬುಕ್ ಮಾಡ್ಕೊಂಡ್ಬಿಡ್ರಿ ಫ್ರೆಂಡ್ಸ್. ನೀವೆಲ್ಲರೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಕೊಟ್ಟಿರಿ ನನಗೆ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ಆಶೀರ್ವಾದದಿಂದ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದ್ರಿ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಸದಾಕಾಲ ಇಲ್ರಿ. ಮತ್ತು ಇದ್ರ ಜೊತೆ ನಿಮಗೆ ಏನಾದರೂ ವೈಟ್ ಬ್ಲೌಸ್ ಬೇಕಂತಂದ್ರ, ಯಾಕಂದ್ರೆ ಅದ್ರೊಳಗೆ ರನ್ನಿಂಗ್ ಬ್ಲೌಸ್ ಬಂದಿರ್ತದೆ, ಎಲ್ಲರೂ ವೈಟ್ ಬ್ಲೌಸ್ ತೊಗೊಳಂಗಿಲ್ರಿ. ಬೇಕಂತ ಅನ್ಸಿದ್ರ ನೀವು ವೈಟ್ ಬ್ಲೌಸ್ನ ಕಾಂಬಿನೇಷನ್ ಆಗಿ ತೊಗೋಬೋದ್ರಿ. ಇದ್ರದ ಪ್ರೈಸ್ ಅಂತಂದ್ರೆ ನಾವು ವಾಟ್ಸಪ್ನಾಗ ರಿಪ್ಲೈ ಮಾಡ್ತೇವ್ರಿ. ಆದಷ್ಟು ಜಲ್ದಿ ನೀವು ಪಟ್ ಪಟ್ ಅಂತ ಮೆಸೇಜ್ ಕಾಲ್ ಮಾಡಿ ಬುಕ್ ಮಾಡ್ಕೊರಿ. ಸೀರೆ ಬಾರ್ಡರ್ಸ್ಗಳ ನಾನು ಸನ್ನಿಲಿಂದ ತೋರಿಸ್ತೀನಿ ರೀ ಯಾವ ರೀತಿ ಬಂದಾವ ಅಂತ ಹೇಳ್ಬಿಟ್ಟು. ಈಗ ಬ್ಲೌಸ್ ನೋಡ್ರಿ ಮಸ್ತ್ ಅವ ರೀ, ವೈಟ್ ಬ್ಲೌಸ್ ಕಾಂಬಿನೇಷನ್. ಈಗ ನೋಡ್ರಿ ಮ್ಯಾಂಗೋ ಬಟರ್ ಡಿಸೈನ ಸನ್ನಿಲಿಂದ ತೋರ್ಸತ್ತೀನಿ ರೀ. ಇದ್ರೊಳಗೆ ಕಲರ್ಸ್ಗಳು ನೋಡ್ಕೊಂಬಿಡ್ರಿ ಯಾವ ಯಾವ ಕಲರ್ಸ್ಗಳವ ಅಂಥೇಳಿ. ಇದ್ರೊಳಗೆ ನಿಮ್ಗೆ ವೈಟ್ ಬ್ಲೌಸ್ ಬೇಕಂದ್ರೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗ್ತದೆ ಸೀರೆ ಪ್ರೈಸ್ ಬಿಟ್ಟು. ಸೀರೆ ಪ್ರೈಸ ಎಷ್ಟು ಅಂತೇಳಿ ನೀವು ವಾಟ್ಸಪ್ ಮಾಡಿರಿ, ಅದ್ರೊಳಗೆ ನಾ ರಿಪ್ಲೈ ಮಾಡ್ತೇವೆ ರೀ ಫ್ರೆಂಡ್ಸ. ನೋಡ್ರಿ ನೀವು ಇದ್ರೊಳಗೆ ಕಲರ್ಸ್ ನೋಡ್ಕೊಂಬಿಡ್ರಿ, ಸನ್ನಿಲಿಂದ ತೋರ್ಸತ್ತೀನಿ. ಬಾರ್ಡ್ರ್ ಡಿಸೈನ್ ನೋಡ್ರಿ ಯಾವ ಯಾವ ರೀತಿ ಬಂದಾವ ಅಂತೇಳಿ. ಫುಲ್ ಗೋಲ್ಡನ್ ಜೆರಿ ಬಂದಾವ್ರಿ ನೋಡ್ರಿ. ಬಾರ್ಡ್ರ್ ಅಂತೂ ಸೂಪರ್ ಬಾರ್ಡ್ರ್ ರೀ, ನೋಡ್ತಿರ್ಬೋದು ರೀ ನೀವು. ಕ್ವಾಲಿಟಿ ಅಂತೂ ಮಾತಾಡಂಗೆ ಇಲ್ರಿ. ಕ್ವಾಲಿಟಿ ಬಗ್ಗೆದಾಗಂತ್ರ ಅಷ್ಟ ಸೂಪರ್ ಕ್ವಾಲಿಟಿ ಒಳಗೆ ರೀ. ರೀ ಸ್ಟಾಕ್ ಆಗ್ಯದ್ರಿ ನಿಮ್ಮೆಲ್ಲರ ಫೇವ್ರೇಟ್ ಸೀರೆ. ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆದಷ್ಟು ಜಲ್ದಿ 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 ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ, ಯಾರಿಗೆಲ್ಲ ಬೇಕು ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. ನೋಡ್ತಿರ್ಬೋದು ರೀ ನೀವು. ಈಗ ನಾನು ಅದಕ್ಕೆ ಸಣ್ಣಿಂದ ತೋರ್ಸಕತ್ತೀನಿ ರೀ ಬಾರ್ಡ್ರ್ ಯಾವ ರೀತಿ ಬಂದು ಅಂತೇಳಿ. ಯಾಕಂದ್ರೆ ಈಗ ನಾನು ಮೂರನೇ ಸರ್ತಿ ರೀಸ್ಟಾಕ್ ಮಾಡಿದ್ರಿ ಇದೇ ವಿಡಿಯೋ. ಹಾಗಾಗಿ ಆದಷ್ಟು ಜಲ್ದಿ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ, ತಡ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಈ ಬಾರ್ಡ್ರ್ನಾಗ ಎಲ್ಲರೂ ಕೇಳಿ ಕೇಳಿ ಬೇಜಾರು ಮಾಡ್ಕೊಂಡಿರಿ. ಮತ್ತು ರೀಸ್ಟಾಕ್ ಆಗ್ತದೆ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಈಗ ಸದ್ಯಕ್ಕೆ ರೀಸ್ಟಾಕ್ ಆಗ್ಯದ. ಪಟ್ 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 ಅಂತ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಗೆ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಅಥವಾ ಕಾಲ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ನಾನು ರಿಪ್ಲೈ ಮಾಡ್ತೀನಿ ರೀ. ಇದ್ರೊಳಗೆ ಯಾವುದೇ ಕಲರ್ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡೆದು ಅದ್ರ ಮೇಲೆ ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿರಿ.